Audio Jungle.
ಮಾಡ್ತಾ ಇದ್ದೀವಿ. ಈ ಯೂನಿಯನ್ನ ಲೀಗಲ್ ಅಡ್ವೈಸರ್ ಕೂಡ ಹೌದು. ಈ ಯೂನಿಯನ್ನು ನಮ್ಮ ಫೆಡರೇಷನ್ಗೆ ಅಫಿಲಿಯೇಟ್ ಆಗಿದೆ. ಈ ಕಾರ್ಮಿಕರ ಎಲ್ಲ ಸಮಸ್ಯೆಗಳ ವಿಚಾರದಲ್ಲಿ ನಾನು ಲೇಬರ್ ಕೋರ್ಟಲ್ಲಿ, ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್, ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಇವರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತೇನು ಈ ಕಾರ್ಮಿಕರು ಈ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ನನಗೆ ತಿಳಿದಿದೆ. ಅದಕ್ಕೆ ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದೊಂದು ಬಹುರಾಷ್ಟ್ರೀಯ ಕಂಪನಿ, ಸ್ವಿಟ್ಜರ್ಲ್ಯಾಂಡ್ ಮೂಲದ ಬಹುರಾಷ್ಟ್ರೀಯ ಕಂಪನಿ. 1993ರಲ್ಲಿ ಹೂಡಿ ಬಳಿ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗ್ತದೆ. ತದನಂತರ ಇದು ಬೃಹದಾಕಾರವಾಗಿ ಬೆಳೆದು 2012ರಷ್ಟೊತ್ತಿಗೆ ಸುಮಾರು 607 ಜನ ಪರ್ಮನೆಂಟ್ ವರ್ಕರ್ಸು, 2000 ಜನ ಗುತ್ತಿಗೆ ಕಾರ್ಮಿಕರು, ಸುಮಾರು 1ರಿಂದ 1,500 ಜನ ಸ್ಟಾಫ್ ಎಂಪ್ಲಾಯೀಸು ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ಭಾಳ ರ್ಯಾಪಿಡ್, ಭಾಳ ಕಡಿಮೆ ಅವಧಿಯಲ್ಲಿ ಭಾಳ ವೇಗವಾಗಿ ಬೆಳೆದಂಥ ಈ ಕಂಪನಿ 2013ರಿಂದ ಈಚೆಗೆ ಕಾರ್ಮಿಕರನ್ನ ದಿನ ದಿನ ಕಡಿಮೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲಿಗೆ 3 ಸಲ ಮ್ಯಾನೇಜ್ಮೆಂಟು VRS ಅನ್ನು ಅನೌನ್ಸ್ ಮಾಡ್ತಾರೆ, ವಾಲಂಟಿಯರ್ ರಿಟೈರ್ಮೆಂಟ್ ಸ್ಕೀಮ್ ಅಂತೇಳಿ. ವರ್ಕರ್ಸ್ ಯಾರು ಆ ವಾಲಂಟಿಯರ್ ರಿಟೈರ್ಮೆಂಟ್ ಸ್ಕೀಮ್ಗಳಿಗೆ ಆಪ್ಟ್ ಮಾಡದೇ ಇದ್ದಾಗ ಅವ್ರನ್ನ ಪ್ರೆಷರ್ ಮಾಡಲಿಕ್ಕೋಸ್ಕರ ಡೆಲ್ಲಿ, ಅಹಮದಾಬಾದು, ಕಲ್ಕತ್ತಾ, ಮುಂಬೈ ಈ ಥರ ದೂರದ ಪ್ರದೇಶಗಳಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದಾದಮೇಲೆ ಟ್ರಾನ್ಸ್ಫರ್ ಆದಮೇಲೆ ವರ್ಕರ್ಸ್ ಬೇರೆ ದಾರಿ ಇಲ್ದೇನೆ ಮ್ಯಾನೇಜ್ಮೆಂಟ್ ಏನು ವಾಲಂಟಿಯರ್ ರಿಟೈರ್ಮೆಂಟ್ ಸ್ಕೀಮ್ ಅಂತೇಳಿ ಅನೌನ್ಸ್ ಮಾಡಿದರು, ಆ ಅನೌನ್ಸ್ಗೆ ಆಪ್ಟ್ ಮಾಡ್ತಾರೆ. ಹಾಗಾಗಿ ಅದು 3 ಬ್ಯಾಚಲ್ಲಿ ಇದೇ ಒಂದು ಕ್ರಮನ ಮ್ಯಾನೇಜ್ಮೆಂಟ್ ಅನುಸರಿಸ್ತಾರೆ. ಒಟ್ಟಾರೆ ಈ ಕ್ರಮಗಳಿಂದಾಗಿ 600 ಚಿಲ್ಲರೆ ಜನ ಇದ್ದಂಥ ಕಾರ್ಮಿಕರ ಸಂಖ್ಯೆ 2017ಕ್ಕೆ ಬರೋ ಅಷ್ಟೊತ್ತಿಗೆ ಕೇವಲ 262ಕ್ಕೆ ಇಳಿಯುತ್ತೆ. ಅದಾದಮೇಲೆ ಮತ್ತೆ ಕಾಂಟ್ರಾಕ್ಟ್ ಕಾರ್ಮಿಕರ ಸಂಖ್ಯೆನ ವಿಪರೀತ ಜಾಸ್ತಿ ಮಾಡ್ತಾರೆ. ಒಂದು 2,000-2,500 ಜನ ಕಾಂಟ್ರಾಕ್ಟ್ ಲೇಬರ್ಸು ಈ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈವನ್ ಕೋವಿಡ್-19 ಪ್ಯಾಂಡಮಿಕ್ ಟೈಮಲ್ಲೂ ಕೂಡ ಭಾಳ ಚೆನ್ನಾಗಿ ವರ್ಕರ್ಸು, ನಮ್ಮೆಲ್ಲ ವರ್ಕರ್ಸು ಕಂಪನಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಭಾಳ ಚೆನ್ನಾಗಿ ಬಿಸ್ನೆಸ್ ಕೂಡ ಆಗುತ್ತೆ ಕೋವಿಡ್-19 ಪ್ಯಾಂಡಮಿಕ್ ವರ್ಷದಲ್ಲೂ ಕೂಡ. ಅದಾದಮೇಲೆ 21, 22, 23, 24ರಲ್ಲೂ ಕೂಡ ವಂಡರ್ಫುಲ್ ಆಗಿ ಇದಾಗುತ್ತೆ. ಆದರೆ 2022ಕ್ಕೆ ಬರೋ ಅಷ್ಟೊತ್ತಿಗೆ ಮ್ಯಾನೇಜ್ಮೆಂಟು ಈ ಪರ್ಮನೆಂಟ್ ವರ್ಕರ್ಸ್ ಏನಿದ್ದಾರೆ ಇವ್ರನ್ನೆಲ್ಲ ಮನೆಗೆ ಕಳಿಸ್ಬೇಕು ಅಂತ ಪ್ಲಾನ್ ಮಾಡ್ತಾರೆ. ಅದರಿಂದಾಗಿ ಮತ್ತೆ ಮ್ಯಾನೇಜ್ಮೆಂಟು ನಿಮ್ಗೆ ಕೆಲಸ ಇಲ್ಲ ಅಂತೇಳಿ ವರ್ಕರ್ಸ್ನ ಸುಮ್ಮನೆ ಕೂರಿಸ್ತಾರೆ, ಫ್ಯಾಕ್ಟ್ರಿ ಒಳಗಡೆ ಸುಮ್ಮನೆ ಕೂರಿಸ್ತಾರೆ. ಕೆಲಸ ಇಲ್ಲ, ಕೆಲಸ ಬಂದಮೇಲೆ ನಿಮಗೆ ಆರ್ಡರ್ ಬಂದಮೇಲೆ ಕೊಡ್ತೀವಿ ಅಂತ. ಅಟ್ the same time ಇವ್ರು ಬಂದಿದ್ದ ಆರ್ಡರ್ಸ್ನೆಲ್ಲ ಅವ್ರದ್ದು ಇನ್ನೊಂದು ಯೂನಿಟ್ ಇದೆ, sister unit, Deutsche India Power Connectors Private Limited ಅಂತೇಳಿ, ಅಲ್ಲಿಗೆ ಆ ಆರ್ಡರ್ಸನ್ನು 2 ಮೇಜರ್ ಲೈನ್ಸನ್ನು, ಮ್ಯಾನುಫ್ಯಾಕ್ಚರಿಂಗ್ ಲೈನ್ಸನ್ನು ಅಲ್ಲಿ ಶಿಫ್ಟ್ ಮಾಡ್ತಾರೆ. ಅದ್ರ ಜೊತೆಗೆ 8 ಬೇರೆ ಬೇರೆ ಬೆಂಗಳೂರು ಸುತ್ತಮುತ್ತ ಒಂದು 8 ವೆಂಡರ್ಸನ್ನು ಡೆವಲಪ್ ಮಾಡಿರ್ತಾರೆ. ಆ 8 ವೆಂಡರ್ಸ್ಗಳ ಮೂಲಕ complete production as it is ಮಾಡಿಸ್ತಾ ಇರ್ತಾರೆ. ಆಮೇಲೆ ಜುಲೈ 2022ರಲ್ಲಿ, ಅದಕ್ಕೆ ಬದಲು ಏಪ್ರಿಲ್ 20ನೇ ತಾರೀಕಿಂದ ಇಲ್ಲ, ನಿಮಗೆ ಕೆಲಸ ಇಲ್ಲ, ನಿಮ್ಮ ಕೆಲಸ ಬರೋವರೆಗೂ ನಾವು ನಿಮ್ಮನ್ನು ಮನೇಲಿ ಕೂರಿಸಿ ಸಂಬಳ ಕೊಡ್ತೀವಿ ಅಂತೇಳಿ ಮನೇಲಿ ಕೂರಕ್ಕೆ ಹೇಳ್ತಾರೆ. ನಾವು ಮನೇಲಿ ಕೂತ್ಕೊಳ್ತೀವಿ. ಆದರೆ ಮ್ಯಾನೇಜ್ಮೆಂಟ್ಗೆ ಯೂನಿಯನ್ನಿಂದ ಪ್ರತಿ ಆಗಾಗ್ಗೆ ಲೆಟರ್ ಬರೀತಾ ಇರ್ತೀವಿ, ನಾವು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ, ಕೆಲಸ ಕೊಡಿ ಅಂತೇಳಿ. ಮತ್ತು ಅವ್ರಿಗೆಲ್ಲ ಈ ಗಮನಕ್ಕೆ ತರ್ತೀವಿ, ನೀವು ಡಾಯಿಶಿಗೆ ಶಿಫ್ಟ್ ಮಾಡಿದ್ದೀರಾ ಪ್ರೊಡಕ್ಷನ್ನ, ಬೇರೆ ಬೇರೆ ವೆಂಡರ್ಸ್ಗೆ ಶಿಫ್ಟ್ ಮಾಡಿದ್ದೀರಾ, ನಾವೇ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ, ನಮಗೆ ಕೊಡಿ ಅಂತ ಹೇಳಿದ್ರು ಕೂಡ ಮ್ಯಾನೇಜ್ಮೆಂಟ್ ಕೊಡೋದಿಲ್ಲ. ಆಮೇಲೆ ಜುಲೈ 2022ರಲ್ಲಿ Industrial Dispute Act section 25M ಪ್ರಕಾರ ಇದು ಪರ್ಮಿಷನ್ ಕೇಳಿ ಲೇ ಆಫ್ ಮಾಡಲಿಕ್ಕೆ ಪರ್ಮಿಷನ್, 6 ತಿಂಗಳ ಅವಧಿಗೆ ಕಾರ್ಮಿಕರನ್ನ ಲೇ ಆಫ್ಗೆ ಪರ್ಮಿಷನ್ ಕೇಳಿ ಲೇಬರ್ ಕಮಿಷನರ್ ಮುಂದೆ ಮ್ಯಾನೇಜ್ಮೆಂಟು ಒಂದು ಅಪ್ಲಿಕೇಶನ್ ಫೈಲ್ ಮಾಡುತ್ತೆ. ಅಲ್ಲಿ ನಾವು ಸುಮಾರು ಥೌಸಂಡ್ಸ್ ಆಫ್ ಪೇಜಸ್ ಡಾಕ್ಯುಮೆಂಟ್ಸನ್ನು ಲೇಬರ್ ಡಿಪಾರ್ಟ್ಮೆಂಟ್ಗೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಆರ್ಡರ್ಸ್ ಇರೋದನ್ನು, ಡಾಯಿಶಲ್ಲಿ ಮಾಡಿಸ್ತಾ ಇರೋದನ್ನು, ಬೇರೆ ಬೇರೆ ವೆಂಡರ್ಸ್ ಹತ್ರ ಮಾಡಿಸ್ತಾ ಇರೋದನ್ನು ಸಾಬೀತು ಮಾಡ್ತೀವಿ. ಇದ್ರ ಬ್ಯಾಕ್ಗ್ರೌಂಡಲ್ಲಿ ಲೇ ಆಫ್ ಪರ್ಮಿಷನ್ನು ಗೌರ್ಮೆಂಟ್ ಕೊಡಲ್ಲ, ಲೇಬರ್ ಕಮಿಷನರ್ ರಿಜೆಕ್ಟ್ ಮಾಡ್ತಾರೆ. ಆಮೇಲೆ ಬೇರೆ ದಾರಿಯಲ್ಲಿ ಅವರು ಸಂಬಳ ಕೊಡಬೇಕಾಗ್ತದೆ, ಸಂಬಳ ಕೊಡೋದು ಕಂಟಿನ್ಯೂ ಮಾಡ್ತಾರೆ. ಅಟ್ the same time ಡಾಯಿಶಲ್ಲಿ ಮತ್ತು ಬೇರೆ ಬೇರೆ ವೆಂಡರ್ಸಲ್ಲಿ ಪ್ರೊಡಕ್ಷನ್ ಕಂಟಿನ್ಯೂ ಮಾಡ್ತಿರ್ತಾರೆ. ನಮ್ಮ ಯೂನಿಯನಿಂದ ರಿಪೀಟೆಡ್ಲಿ ಲೆಟರ್ಗಳನ್ನ ಬರಿತಾನೆ ಇರ್ತೀವಿ, ದಯಮಾಡಿ ನಮಗೆ ನೀವು ಕಾಂಟ್ರಾಕ್ಟ್ ಲೇಬರ್ಸ್ನ 400 ಜನ ಎಕ್ಸ್ಟ್ರಾ ಇದರಲ್ಲಿ ಡಾಯಿಶ್ ಇಂಡಿಯಾ ಪವರ್ ಕನೆಕ್ಟರ್ಸಲ್ಲಿ ಅಡಿಷ್ನಲ್ ಆಗಿ 400 ಜನ ಗುತ್ತಿಗೆ ಕಾರ್ಮಿಕರನ್ನ ಅಪಾಯಿಂಟ್ ಮಾಡ್ಕೊಳ್ತಾರೆ ನಮ್ಮನ್ನು ಹೊರಗಿಟ್ಟ ಮೇಲೆ. ಅವ್ರ ಬದಲಿಗೆ ಅವ್ರಿಗೂ ಸಂಬಳ ಕೊಡ್ತೀರಾ, ನಮಗೂ ಸಂಬಳ ಕೊಡ್ತೀರಾ, ಅದ್ರ ಬದಲು ನಾವೇ ಬಂದು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಈವನ್ ನೀವು ಡಾಯಿಶಲ್ಲಿ ಕೆಲಸ ಕೊಟ್ಟರೆ ಅಲ್ಲಿಗೆ ಬಂದು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಅದೇ ಯಾಕಂದ್ರೆ ಅದು ಹೂಡಿಲೇನೆ ಭಾಳ ದೂರ ಇರಲಿಲ್ಲ, ಒಂದು 2-3 ವೈಟ್ ಫೀಲ್ಡ್ ಹತ್ರ, ಒಂದು ವೈದೇಹಿ ಹಾಸ್ಪಿಟ್ಲ್ ಹತ್ರ ಒಂದು 2-3 4-5 ಕಿಲೋಮೀಟರ್ ಅಂತರದಲ್ಲೇ ಇದ್ದದ್ರಿಂದ ನಾವು ಅಲ್ಲಿಗೆ ಬರ್ಲಿಕ್ಕೆ ರೆಡಿ ಇದ್ದೀವಿ ಅಂತ.
ವೈದೇಹಿ ಹಾಸ್ಪಿಟಲ್.
ಆದರೆ ಮ್ಯಾನೇಜ್ಮೆಂಟು ಅದೇನು ಮಾಡೋದಿಲ್ಲ.
ನಮ್ಮ ಡಿಮ್ಯಾಂಡ್ಸ್ ಏನು ಅಂತ ಹೇಳಿದ್ರೆ, ಸೊ ಈಗ ಏನು 200 ಕ್ಕಿಂತ ಹೆಚ್ಚು ಜನ ಇದ್ದಾರೆ, ಸೊ ಅವರೆಲ್ರಿಗೂ ಕೂಡ ಏನು ನಮ್ಮದು ಬೆಂಗಳೂರಲ್ಲಿ ಇನ್ನೊಂದು ಪ್ಲ್ಯಾಂಟಲ್ಲಿ ಕೆಲಸ ನಡೀತಿದೆ, ಅಲ್ಲೇ ಕೆಲಸ ಕೊಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡು. ಯಾಕೆ ಅಂತ ಹೇಳಿದ್ರೆ, ನಾವು ಏನು ಮಾಡ್ತಿದ್ವಿ ಅದೆಲ್ಲ ಪ್ರಾಡಕ್ಟ್ಗಳನ್ನು ಕೂಡ ಅಲ್ಲೇ ಡೈವರ್ಟ್ ಮಾಡಿಕೊಂಡು ಕೆಲಸ ಮಾಡಿಸ್ಕೊಂಡು, ಸೊ ಅವ್ರದ್ದು ಏನು ಇವಾಗ ನಾವೇನು ಇದರಲ್ಲಿ ಕಾಪಿಯಲ್ಲಿ ಹಾಕಿದ್ದೀವಿ, ಸೊ ಇದೆಲ್ಲನೂ ಕೂಡ MCAದಲ್ಲಿ ಆಡಳಿತ ವರ್ಗದವರೇ ಬ್ಯಾಲೆನ್ಸ್ ಶೀಟ್ ಹಾಕಿರೋದ್ರಿಂದ ತೆಗೆದಿರೋಂಥ ಎಕ್ಸ್ಟ್ರಾಕ್ಟ್ ನಂಬರ್ಸ್ ಅಷ್ಟೇ ಇದು. ಇದ್ಯಾವುದು ಉದ್ಭವ ನಾವು ಮಾಡಿರೋದಲ್ಲ. ಸೊ ಇಷ್ಟೆಲ್ಲನೂ ಕೂಡ ಆಲ್ಮೋಸ್ಟ್ ಅಲ್ಲಿ 2020ರಿಂದ 2024ರವರೆಗೂ, ಸೊ 2020ರಲ್ಲಿ 44 ಕೋಟಿ ಪ್ರಾಫಿಟ್ ಇದ್ದಂಥದ್ದು ಆಫ್ಟರ್ ಟ್ಯಾಕ್ಸಲ್ಲಿ 270 ಕೋಟಿ ಮಾಡುತ್ತೆ ಅಂತ ಹೇಳಿದ್ರೆ, ಸೊ ಯಾವುದೇ ಒಬ್ಬ ಕಾರ್ಮಿಕರು ನಮ್ಮ ಪ್ಲ್ಯಾಂಟಲ್ಲಿ ಅದನ್ನು ಕೆಲಸನೇ ಮಾಡದೆ ಹೊರಗಡೆ ಅಲ್ಲಿ ಮಾಡಿಸ್ಕೊಂಡು ಲಾಭ ಮಾಡುತ್ತೆ ಅಂತ ಹೇಳಿದ್ರೆ, ಸೊ ಇವಾಗಲೂ ಕೂಡ ಆರ್ಡರ್ ಇದೆ. ಸೊ ನಮ್ಮ ಸರ್ ಹೇಳ್ದಂಗೆ ಲೇ ಆಫಲ್ಲೂ ಕೂಡ ಇಲ್ಲಿ ಏನು ನಮಗೆ ಇಂಪೋರ್ಟ್ ಆಗ್ತಿದೆ, ಎಕ್ಸ್ಪೋರ್ಟ್ ಆಗ್ತಿದೆ, ಅದೆಲ್ಲ ಡೀಟೇಲ್ಸನ್ನು ಕೂಡ ಈಗಲೂ ಮಾಡ್ತಿದ್ದಾರೆ. ಸೊ ಅದ್ರದ್ದು
ಇಷ್ಟು ಡಾಕ್ಯುಮೆಂಟ್ಸ್ ನಾವು ಲೇಬರ್ ಕಮಿಷನರ್ ಹತ್ರ ಪ್ರೊಡ್ಯೂಸ್ ಮಾಡಿದ್ದೀವಿ. ನೆಕ್ಸ್ಟ್ ಕೋರ್ಟ್, ಲೇಬರ್ ಕೋರ್ಟ್ಗೆ ನಾವು ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ ರೆಫರ್ ಆಗ್ತದೆ. ಇಷ್ಟು ಇದೆಲ್ಲ ಇದೊಂದು.
ಸೊ ಈಗಲೂ ಕೂಡ ಅದು
ಸಣ್ಣದು ಇದಷ್ಟೇ. ಸುಮಾರು ಇನ್ನೂ ಒಂದು ಇಷ್ಟು ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ. ಇದೇ ಕಂಪನಿ ಇವತ್ತಿಗೂ ಆರ್ಡರ್ಗಳು ಬರ್ತಾ ಇದ್ದಾವೆ. ಇದು ಬರೀ 10 ಡೇಸ್.
ಸಾವಿರಾರು ಕೋಟಿ ರೂಪಾಯಿ ಆರ್ಡರ್ಗಳು ಈಗಲೂ ಕೂಡ ಬರ್ತಾ ಇದೆ. ಆ್ಯಕ್ಚುಲಿ ಇದರಲ್ಲಿ ಇರೋದು ಬರೀ 10 ಡೇಸ್ ಮಾತ್ರ. 10 ಡೇಸ್ ಅವ್ರು ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಮಾಡಿಸ್ಕೊಂಡ್ರೆ ಡೀಟೇಲ್ಸ್ ಮಾತ್ರ ಇಷ್ಟು ಬುಕ್ಕಲ್ಲಿದೆ. ಸೊ ಇನ್ನೂ ಎಲ್ಲನೂ ಪ್ರಿಂಟ್ ತೆಗಿಬೇಕು ಅಂದರೆ ಅದು ತುಂಬಾ ದೊಡ್ಡ ಬುಕ್ ಆಗುತ್ತೆ. ಸೊ ಹಾಗಾಗಿ ಬರೀ 10 ದಿನದ ಮಾತ್ರ ಸ್ಯಾಂಪಲ್ಗೋಸ್ಕರ ತೆಗೆದಿದ್ದೀವಿ ಅದನ್ನು. ಸೊ ಇವಾಗಲೂ ಕೂಡ ಸಾವಿರಾರು ಕೋಟಿ ರೂಪಾಯಿದವರು ಪ್ರಾಡಕ್ಟ್ನ ಇಂಪೋರ್ಟ್ ಮಾಡಿಕೊಂಡು ಎಕ್ಸ್ಪೋರ್ಟ್ ಮಾಡಿಕೊಂಡು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ಕೆಲಸಗಳನ್ನೇ, ಬೇರೆ ಕೆಲಸಗಳನ್ನಲ್ಲ, ನಾವೇನು ಪ್ರಾಡಕ್ಟ್ ತಯಾರು ಮಾಡ್ತಾಯಿದ್ವಿ ಅದೇ ಪ್ರಾಡಕ್ಟ್ಗಳನ್ನ ಅಲ್ಲಿ ಇನ್ನೂ ತಯಾರು ಮಾಡ್ತಿರೋದ್ರಿಂದ ಎಲ್ರಿಗೂ ಕೂಡ ಅದೇ ಪ್ಲ್ಯಾಂಟಲ್ಲಿ, ನಮ್ಮ ಡೈಸ್ ಅನ್ನೋ ಪ್ಲ್ಯಾಂಟಲ್ಲಿ ಕೆಲಸ ಕೊಡಬೇಕು ಅನ್ನೋದೇ ನಮ್ಮ ಟ್ರಾನ್ಸ್ಫರ್ ಮಾಡ್ತಾರೆ ಒಂದು. ಅದಾದಮೇಲೆ KADBL ಕೂಡ 1998ರಲ್ಲಿ ITPL ಹತ್ರ ಒಂದು 10 ಎಕರೆ KADBಯಿಂದ ಅಲಾಟ್ ಮಾಡಿಸ್ಕೊತಾರೆ. ಅದಾದಮೇಲೆ ಒಂದು 5-6 ವರ್ಷ ಅದನ್ನೇನೋ ಇವರು ಡೆವಲಪ್ ಮಾಡದೆ 10 ಲಕ್ಷ ರೂಪಾಯಿ ಫೈನ್ ಕಟ್ಬಿಟ್ಟು ಸರ್ಕಾರಕ್ಕೆ ವಾಪಸ್ ಕೊಡ್ತಾರೆ. 2010ರಲ್ಲಿ ನಮ್ಮದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ 22 ಎಕರೆ ಹೊಸ ಜಾಗ ತೊಗೊತಾರೆ, KADBಯಿಂದ ಅಲಾಟ್ ಮಾಡಿಸ್ಕೊತಾರೆ. ಸೊ 2018ರಲ್ಲಿ 18 ಕೋಟಿ ರೂಪಾಯಿ ಫೈನ್ ಕಟ್ಬಿಟ್ಟು ಸೊ ಮೋಲೆಕ್ಸ್ ಅನ್ನೋ ಇನ್ನೊಂದು ಕಂಪ್ನಿಗೆ ಅದನ್ನು ಡೆವಲಪ್ ಮಾಡಿಸಿ ಮೋಲೆಕ್ಸ್ ಅನ್ನೋ ಇನ್ನೊಂದು ಕಂಪ್ನಿಗೆ ಸೇಲ್ ಮಾಡಿಸ್ತಾರೆ. ಸೊ ಇದನ್ನು ಕೂಡ ಅವರು ಏನು ರಿಯಲ್ ಎಸ್ಟೇಟ್ ದಂಧೆ ಥರ ಅದನ್ನು ಶುರು ಮಾಡ್ಕೊಂಡಿದ್ದಾರೆ.